ವೇದಿಕೆ ಮೇಲಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರೇ ಹಾಗೂ ತಾಲೂಕು ಅಧ್ಯಕ್ಷರಾದಂಥ ಜೈಮೂತ್ ಅವರೇ, ದೇವರಾಜಣ್ಣ ಅವರೇ, ನಿಡುಗೋಡಿ ಬಾಬು ಅವರೇ, ಮಹೇಶ್ ಅವರೇ, ಅಜಯ್ ಅವರೇ, ಗೋವಿಂದಲಿ ನಾಗರಾಜಣ್ಣ ಅವರೇ, ಬಾನಣ್ಣ ಅವರೇ, ಕೃಷ್ಣೇಗೌಡ್ರೆ, ಯಾಲಕ್ಕಿಗೌಡ್ರೆ, ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ಇವತ್ತು ಏನು ಈ ಮಿಸ್ ಕಾಲ್ ಅಭಿಯಾನ ಹಮ್ಮಿಕೊಂಡಿದ್ದೀವಿ ರಾಜ್ಯಾದ್ಯಂತ ನಿಮಗೆಲ್ಲ ಗೊತ್ತಿರುವಂಗೆ, ಇದೆಲ್ಲ ಒಂದು ನಮ್ಮ JDS party ಅಂದರೆ ಏನು ರಾಮನಗರ ಜಿಲ್ಲೆಯಲ್ಲಿ ನಮ್ಮ ಏನು ಕಾರ್ಯಕರ್ತರಿದ್ದಾರೆ, ಯಾವುದೇ ಕಾಂಗ್ರೆಸ್ ಆಗಿರಲಿ BJP ಆಗಿರಲಿ ಇಂಥ ಕಾರ್ಯಕರ್ತರು ಸಿಗಲ್ಲ, ನಿಮ್ಗೆ ಗೊತ್ತಿರುವಂಥದ್ದೇ. ನಾವೇನು ಮಿಸ್ ಕಾಲ್ ಅಭಿಯಾನ ಮಾಡುವಂಥ ಅವಶ್ಯಕತೆನೇ ಇಲ್ಲ. ಯಾಕೆಂದರೆ ಅಂಥ ಒರಿಜಿನಲ್ ಕಾರ್ಯಕರ್ತರು ನಮ್ಮ ಪಕ್ಷದಲ್ಲಿರುವಂಥವ್ರು. ನಿಮ್ಮೆಲ್ಲರಿಗೂ ಬೇಕಾಗಿರುವಂಥದ್ದು ಒಂದು ಪ್ರೀತಿಯ ವಿಶ್ವಾಸ, ಒಂದು ನಾವು ಯಾವಾಗಲೇ ಫೋನ್ ಮಾಡಿದಾಗ ಅವರು ಒಂದು ಒಳ್ಳೆಯ ನಾವೇನು ಮಾಡ್ತೀವಿ ಅವ್ರಿಗೆ ಫೋನ್ ಮಾಡಿದಾಗ ಅವರು ಒಂದು ರೆಸ್ಪಾನ್ಸ್ ಕೊಡೋದು ನಿಮ್ಗೆಲ್ಲರಿಗೂ ಒಂದು ಬೇಕಾಗಿರುವಂಥದ್ದು. ನಾನು ನಿಖಿಲ್ ಅವ್ರಿಗೆ ಹೇಳೋದು ಒಂದೇ ಒಂದು ಮಾತು. ಇವತ್ತು ನಿಖಿಲ್ ಅವರು ನನಗಿಂತ ಚಿಕ್ಕವರು. ಇವತ್ತು ಈ ಪಕ್ಷ ನಿಮ್ಗೆ ಗೊತ್ತಿರುವಂಗೆ ನಿಮಗೆ ಮುಂದೆ CM ಆಗುವಂಥ ಪ್ರತಿಯೊಂದು ಲಕ್ಷಣಗಳಿವೆ ಸರಿನಾ? ಆದರೆ ಈ ಕಾರ್ಯಕರ್ತರಿಗೆ ದಯವಿಟ್ಟು ಒಂದೊಂದು ತಾಲೂಕಲ್ಲಿ ಒಂದು 20 ಜನ ಲೀಡ್ರು, ನೀವು ಒಬ್ಬೊಬ್ಬರನ್ನೇ ಮಾತಾಡ್ಸ್ಕೊಂಡು ಹೋದಾಗ ಏನಾಗುತ್ತೆ, ಒಬ್ಬೊಬ್ಬರಿಗೆ ನಿಷ್ಠುರಗಳು ಸ್ಟಾರ್ಟ್ ಆಗುತ್ತೆ. ಇವತ್ತು ಜೈಮುತ್ತವರಾಗ್ಲಿರ್ಬೋದು, ನಾನಿರ್ಬೋದು, ನಿಡಗೋಡು ಬಾಬು ಆಗಿರ್ಬೋದು, ಜಯರಾಮಣ್ಣ ಇರ್ಬೋದು, ದೇವರಾಜಣ್ಣ ಇರ್ಬೋದು, ಪ್ರತಿಯೊಬ್ಬರು ಒಂದು ತಾಲೂಕಲ್ಲಿ 20 ಜನದ್ದು ನೀವು ಫೋನ್ ನಂಬರ್ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ಅವ್ರು ಫೋನ್ ಮಾಡಿದಾಗ ದಯವಿಟ್ಟು ಅವ್ರಿಗೆ ರೆಸ್ಪಾನ್ಸ್ ಮಾಡಿ. ಕಾರ್ಯಕರ್ತರು ಒಂದು ಮದುವೆ ಇನ್ವಿಟೇಷನ್ ಕೊಡುವಂಥ ಒಂದು ಇರುತ್ತೆ, ನಮ್ಮ ಹತ್ರ ಬರ್ತಾರೆ, ನಾವು ಬಂದಾಗ ನೀವು ಫೋನ್ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಾವು ಅವ್ರಿಗೆ ಮುಖ ತೋರ್ಸೋಕ್ಕಾಗಲ್ಲ. ನಮ್ಮನ್ನ ಲೀಡ್ರ್ ಮಾಡಬೇಕಾಗಿರೋದು ಜವಾಬ್ದಾರಿ ನಿಮ್ಗೆ ಬಂದಿರೋದು. ನೀವು ನಮ್ಮನ್ನು ಲೀಡ್ರ್ ಮಾಡಿದ್ರೆ ನಮ್ಮಿಂದ ಅವ್ರು 20 ಜನ ನಮ್ಗೆ ಬರ್ತಾರೆ. ಹಾಗಾಗಿ ಏನು JDS ಇಲ್ಲಿ ಕಾರ್ಯಕರ್ತರು ನಿಮಗೆಲ್ಲ ಗೊತ್ತಿರುವಂಥದ್ದು, ರಕ್ತ ಕೂದ್ರೂ ಕುತ್ತಿಗೆ ಕೂದ್ರೂ JDS ಬಿಟ್ಟು ಹೋಗಲ್ಲ. ಇವ್ರಿಗೆಲ್ಲ ಒಂದು ಪ್ರೀತಿ ವಿಶ್ವಾಸ ಬೇಕು ಹೊರತು ಇನ್ನೇನು ಹಣದ ಆಮಿಷ ಆಗಲಿ ಇನ್ನೊಂದಾಗ್ಲಿ ಈ JDS ಕಾರ್ಯಕರ್ತರಿಗೆ ಅವಶ್ಯಕತೆ ಇಲ್ಲ. ಇವ್ರನ್ನ ಕರೆಕ್ಟಾಗಿ ನಡ್ಸ್ಕೊಂಡ್ರೆ ಯಾವ DK Shivakumar ಇರಲ್ಲ, ಯಾವ CP Yogeshwara ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಆದ್ರಿಂದ ತಾವು ಇವತ್ತಿನ ಪ್ರೋಗ್ರಾಮ್ ಅಣ್ಣ, ಇವತ್ತಿನ ಪ್ರೋಗ್ರಾಮಲ್ಲೇ ಮುಂದಿನ ಆಯ್ತು, ಮುಂದಿನ ಏನ್ ಎಲೆಕ್ಷನ್ಗೆ ನೀವು ಇವತ್ತೇ ತಯಾರಿ ನಡೆಸ್ಬೇಕು. ನೀವು ಮುಗಿಸ್ಬಿಡಿ, ನಾನು ಹೇಳ್ತೀನಿ.
ಇಲ್ಲ ಇರೋಣ. ಸುಮ್ಮನೆ ನೀವೆಲ್ಲ ಏನ್ ಗೊತ್ತಾ, ಸುಮ್ಮನೆ ಹಿಂಗೆಲ್ಲ ಮಾಡ್ಕೊಂಡು ಗೊಂದಲ ಸೃಷ್ಟಿ ಮಾಡ್ತಾ ಇದೀರಿ. ಮುಂದೆ ನಾವು ಗೆಲ್ಬೇಕು ಅಂದ್ರೆ ಇವತ್ತಿನ ಒಗ್ಗಟ್ಟು ಮಾಡಿದ್ರೆ ಮಾತ್ರ ಮುಂದೆ ಗೆಲ್ಲಕ್ಕಾಗೋದು. ಅದನ್ನ ಯಾವನು ಹೇಳಲ್ಲ. ಸುಮ್ಮನೆ ಎಲ್ಲಾರು ಕೂತ್ಕೊಂಡಾಗ ಜೈ ಅನ್ನೋದಲ್ಲ ಪ್ರಶ್ನೆ. ಅವ್ರು ಬರ್ತಾರೆ, ಪ್ರತಿಯೊಬ್ಬ ಬಂದಾಗೆಲ್ಲ ಜೈ ಅನ್ನೋದ್ರೆ ಅವ್ರು ಜೈ ಅನ್ಕೊಂಡು ಹೋಗ್ತಾರೆ, ಅದಲ್ಲ ಪ್ರಶ್ನೆ. ಇವತ್ತಿಂದ ಕಾರ್ಯಕರ್ತರ ಜೊತೆ ನಾವು ನಿಂತ್ಕೋಬೇಕು, ಕಾರ್ಯಕರ್ತರಿಗೋಸ್ಕರ ನಾವು ಇದೀವಿ. ಮುಂದಿನ 3 ವರ್ಷ ಆದ ತಕ್ಷಣ ಇಲ್ಲಿ JDS ಪಕ್ಷದ ಬಾವುಟ ಆರ್ಲೇಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.